ಬಜೆಟ್ನ ಮಂಡಿಸ್ತಾರೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಬಜೆಟ್ ಮೀಟಿಂಗ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕನೂ ಕೂಡ ಬೇರೆ ಬೇರೆ ಇಲಾಖೆನ ಕರೆದು ಅವರ ಒಂದು ಬಜೆಟರಿ ನೀಡ್ಸ್ ಏನಿದೆ ಅದನ್ನು ಮುಖ್ಯಮಂತ್ರಿಗಳು ಕೇಳ್ತಿದ್ದಾರೆ. ಎಲ್ಲ ಮಂತ್ರಿಗಳು ಬಂದು ಕೂಡ ಅವರ ಇಲಾಖೆಯ ಬೇಡಿಕೆಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಸೊ ಅದನ್ನೆಲ್ಲ ಕಲೆ ಹಾಕಿ ಮಾಹಿತಿ ತೆಗೆದುಕೊಂಡು ಉತ್ತಮವಾದಂಥ ಬಜೆಟ್, ಜನರಿಗೆ ಅನುಕೂಲ ಆಗುವಂಥ ಬಜೆಟನ್ನು ತರ್ತಾರೆ ಅನ್ನೋ ನಂಬಿಕೆ ಇದೆ.
ಸರ್, ಈಗ ವಿಪಕ್ಷಗಳು ಟೀಕೆ ಮಾಡ್ತಿದ್ದಾರೆ, ಇದು siddaramaiah ಕೊನೇ ಬಜೆಟ್, ನವೆಂಬರ್ಗೆ ಅವರು ಡಿಸ್ಕ್ ಇದಾಗ್ತಾರೆ.
ಟೀಕೆ ಮಾಡೋರು ಟೀಕೆ ಮಾಡ್ತಾನೆ ಇರ್ತಾರೆ, ಪ್ರತಿಪಕ್ಷದವ್ರ ಕೆಲಸನೇ ಅದು. ಹೋದ ವರ್ಷದಿಂದ ಆ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಮೂಡ ಪ್ರಕರಣ ಬಂದಾಗಲೂ ಹೇಳಿದ್ರು, ಚಳಿಗಾಲದ ಅಧಿವೇಶನದಲ್ಲಿ ಇರೋದಿಲ್ಲ ಇವರು, ಇದು ಮಾಡಿಬಿಡ್ತಾರೆ ಅಂತ, ನೆಕ್ಸ್ಟ್ ಇನ್ನು ಹದಿನೈದು ದಿವಸದಲ್ಲಿ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರು ಹೇಳೋದು ಹೇಳ್ತಾನೆ ಇರ್ತಾರೆ. ಬಟ್ ನಮ್ಮ ಸರ್ಕಾರ ಸ್ಥಿರವಾಗಿದೆ ಮತ್ತು siddaramaiah ಅವರು ಯಾವುದೇ ತಪ್ಪು ಮಾಡಿಲ್ಲ. ಅದು ಸುಳ್ಳು ಆರೋಪ ಆಗಿರೋದ್ರಿಂದ ಹೆದರ್ಕೊಳ್ಳುವಂಥ ಅಗತ್ಯ ಕೂಡ ಇಲ್ಲ.
ಸರ್, ದೆಹಲಿ ಚುನಾವಣೆ ಇ ವಿ ಎಂ ಕಾರಣ ಸರ್ ಸೋಲಕ್ಕೆ ಕಾಂಗ್ರೆಸ್? ಅಂದ್ರೆ ಕಾಂಗ್ರೆಸ್ ಎಲ್ಲ ಅದೇ ಹೇಳ್ತಿದ್ದಾರೆ ಸರ್ ಈಗ ಎಲ್ಲರೂ.
ದೆಹಲಿ ಚುನಾವಣೆಯಲ್ಲಿ ಈಗ ದೆಹಲಿ ಚುನಾವಣೆಯಲ್ಲಿ ಇ ವಿ ಎಂ ಒಂದೇ ಅಂತ ಹೇಳೋದಕ್ಕೆ ಬರೋದಿಲ್ಲ. ಈ ಬಾರಿ ಆಪ್ ಅವರು ಮತ್ತು ಕಾಂಗ್ರೆಸ್ ಅವರು ಎರಡೂ ಕೂಡ ಪ್ರತಿಪಕ್ಷಗಳಾಗಿ ಅಲ್ಲಿ ಕಂಟೆಸ್ಟ್ ಮಾಡಿದ್ರಿಂದ ನ್ಯಾಚುರಲಿ ವೋಟ್ ಸ್ಪ್ಲಿಟ್ ಆಗಿದೆ. ಅದು ಬಿ ಜೆ ಪಿಗೆ ಅನುಕೂಲ ಆಗಿದೆ. ಅಫ್ಕೋರ್ಸ್ ಇ ವಿ ಎಂ ಮೇಲೆ ಒಂದು ಸಂದೇಹ ಇದ್ದೇ ಇರುತ್ತೆ. ಎಷ್ಟೊಂದು ಕಡೆ ವೋಟರ್ಸ್ ಲಿಸ್ಟ್ನ ಮ್ಯಾನಿಪುಲೇಟ್ ಮಾಡಿದ್ದಾರೆ, ಆ್ಯಡ್ ಮಾಡಿದ್ದಾರೆ ಅಂತೆಲ್ಲ ಆರೋಪಗಳಿವೆ. ಅದನ್ನೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ.
ಸರ್, ಈಗ ದಲಿತ ಸಮಾವೇಶ ಏನು ಮಾಡು ಮಾಡುವಂತ ವಿಚಾರ ಕೇಳಿ ಬರ್ತಾ ಇದೆ ಸರ್, ಏನಾದ್ರು ಬರ್ತಾ ಇದೆ?
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಮುಖ ನಮ್ಮ ಮುಖಂಡರನ್ನೇ ಕೇಳಬೇಕು. Thank you. ಬಜೆಟ್ನ ಮಂಡಿಸ್ತಾರೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಬಜೆಟ್ ಮೀಟಿಂಗ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕನೂ ಕೂಡ ಬೇರೆ ಬೇರೆ ಇಲಾಖೆನ ಕರೆದು ಅವರ ಒಂದು ಬಜೆಟರಿ ನೀಡ್ಸ್ ಏನಿದೆ ಅದನ್ನು ಮುಖ್ಯಮಂತ್ರಿಗಳು ಕೇಳ್ತಿದ್ದಾರೆ. ಎಲ್ಲ ಮಂತ್ರಿಗಳು ಬಂದು ಕೂಡ ಅವರ ಇಲಾಖೆಯ ಬೇಡಿಕೆಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಸೊ ಅದನ್ನೆಲ್ಲ ಕಲೆ ಹಾಕಿ ಮಾಹಿತಿ ತೆಗೆದುಕೊಂಡು ಉತ್ತಮವಾದಂಥ ಬಜೆಟ್, ಜನರಿಗೆ ಅನುಕೂಲ ಆಗುವಂಥ ಬಜೆಟನ್ನು ತರ್ತಾರೆ ಅನ್ನೋ ನಂಬಿಕೆ ಇದೆ.
ಸರ್, ಈಗ ವಿಪಕ್ಷಗಳು ಟೀಕೆ ಮಾಡ್ತಿದ್ದಾರೆ, ಇದು siddaramaiah ಕೊನೇ ಬಜೆಟ್, ನವೆಂಬರ್ಗೆ ಅವರು ಡಿಸ್ಕ್ ಇದಾಗ್ತಾರೆ.
ಟೀಕೆ ಮಾಡೋರು ಟೀಕೆ ಮಾಡ್ತಾನೆ ಇರ್ತಾರೆ, ಪ್ರತಿಪಕ್ಷದವ್ರ ಕೆಲಸನೇ ಅದು. ಹೋದ ವರ್ಷದಿಂದ ಆ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಮೂಡ ಪ್ರಕರಣ ಬಂದಾಗಲೂ ಹೇಳಿದ್ರು, ಚಳಿಗಾಲದ ಅಧಿವೇಶನದಲ್ಲಿ ಇರೋದಿಲ್ಲ ಇವರು, ಇದು ಮಾಡಿಬಿಡ್ತಾರೆ ಅಂತ, ನೆಕ್ಸ್ಟ್ ಇನ್ನು ಹದಿನೈದು ದಿವಸದಲ್ಲಿ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರು ಹೇಳೋದು ಹೇಳ್ತಾನೆ ಇರ್ತಾರೆ. ಬಟ್ ನಮ್ಮ ಸರ್ಕಾರ ಸ್ಥಿರವಾಗಿದೆ ಮತ್ತು siddaramaiah ಅವರು ಯಾವುದೇ ತಪ್ಪು ಮಾಡಿಲ್ಲ. ಅದು ಸುಳ್ಳು ಆರೋಪ ಆಗಿರೋದ್ರಿಂದ ಹೆದರ್ಕೊಳ್ಳುವಂಥ ಅಗತ್ಯ ಕೂಡ ಇಲ್ಲ.
ಸರ್, ದೆಹಲಿ ಚುನಾವಣೆ ಇ ವಿ ಎಂ ಕಾರಣ ಸರ್ ಸೋಲಕ್ಕೆ ಕಾಂಗ್ರೆಸ್? ಅಂದ್ರೆ ಕಾಂಗ್ರೆಸ್ ಎಲ್ಲ ಅದೇ ಹೇಳ್ತಿದ್ದಾರೆ ಸರ್ ಈಗ ಎಲ್ಲರೂ.
ದೆಹಲಿ ಚುನಾವಣೆಯಲ್ಲಿ ಈಗ ದೆಹಲಿ ಚುನಾವಣೆಯಲ್ಲಿ ಇ ವಿ ಎಂ ಒಂದೇ ಅಂತ ಹೇಳೋದಕ್ಕೆ ಬರೋದಿಲ್ಲ. ಈ ಬಾರಿ ಆಪ್ ಅವರು ಮತ್ತು ಕಾಂಗ್ರೆಸ್ ಅವರು ಎರಡೂ ಕೂಡ ಪ್ರತಿಪಕ್ಷಗಳಾಗಿ ಅಲ್ಲಿ ಕಂಟೆಸ್ಟ್ ಮಾಡಿದ್ರಿಂದ ನ್ಯಾಚುರಲಿ ವೋಟ್ ಸ್ಪ್ಲಿಟ್ ಆಗಿದೆ. ಅದು ಬಿ ಜೆ ಪಿಗೆ ಅನುಕೂಲ ಆಗಿದೆ. ಅಫ್ಕೋರ್ಸ್ ಇ ವಿ ಎಂ ಮೇಲೆ ಒಂದು ಸಂದೇಹ ಇದ್ದೇ ಇರುತ್ತೆ. ಎಷ್ಟೊಂದು ಕಡೆ ವೋಟರ್ಸ್ ಲಿಸ್ಟ್ನ ಮ್ಯಾನಿಪುಲೇಟ್ ಮಾಡಿದ್ದಾರೆ, ಆ್ಯಡ್ ಮಾಡಿದ್ದಾರೆ ಅಂತೆಲ್ಲ ಆರೋಪಗಳಿವೆ. ಅದನ್ನೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ.
ಸರ್, ಈಗ ದಲಿತ ಸಮಾವೇಶ ಏನು ಮಾಡು ಮಾಡುವಂತ ವಿಚಾರ ಕೇಳಿ ಬರ್ತಾ ಇದೆ ಸರ್, ಏನಾದ್ರು ಬರ್ತಾ ಇದೆ?
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಮುಖ ನಮ್ಮ ಮುಖಂಡರನ್ನೇ ಕೇಳಬೇಕು. Thank you.